ಎಲ್ಲರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ ಅಂತ ಹೇಳಿದ್ದೆ. ಸೊ ಇವತ್ತು ನಾವು ಯಾವ ವಿಷಯದ ಬಗ್ಗೆ ಮಾಹಿತಿಯನ್ನು ತಿಳ್ಕೊತಾ ಇದ್ದೀವಿ ಅಂತಂದರೆ ಸೋಂಪು. ಎಸ್, ಎಲ್ಲರೂ ಕೇಳಿರ್ತೀರಾ ಅಂತ ಅನ್ಕೋತೀನಿ. ಹೋಟೆಲ್ಗಳಲ್ಲಿ ಊಟ ಆದ ನಂತರ ಬಿಲ್ ಪೇ ಮಾಡಬೇಕಾದ್ರೆ ಅಲ್ಲಿ ಇಟ್ಟಿರ್ತಾರೆ ತಿನ್ನಿ ಅಂತ. ಸೊ ಅದನ್ನು ತಿಂದರೆ ನಮ್ಮ ದೇಹಕ್ಕೆ ಎಷ್ಟು ಲಾಭ ಸಿಗುತ್ತೆ, ಅದನ್ನು ತಿನ್ನಲೇಬೇಕಾ ನಿಜಕ್ಕೂ, ಅದು ತುಂಬ ಒಳ್ಳೆಯದಾ, ಈ ಎಲ್ಲ ಪ್ರಶ್ನೆಗಳಿಗೂ ಇವತ್ತು ಉತ್ತರ ಸಿಗುತ್ತೆ. ಸೊ ಸಾಮಾನ್ಯವಾಗಿ ಹೆಚ್ಚಾಗಿ ಎಲ್ಲರೂ ಊಟ ಆದ ನಂತರ ಎಲೆ ಅಡಕೆ ಹಾಕುವಂಥ ಅಭ್ಯಾಸ ಇರುತ್ತೆ. ಸೊ ಅದ ಅದನ್ನು ತಿನ್ನಬಹುದು, ಅದು ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು. ಅದರಂತೆಯೇ ಸೋಂಪು ಕೂಡ ತಿನ್ನೋದ್ರಿಂದ ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗುತ್ತೆ. ಅದಕ್ಕೆ ಹಿರೀಕರು ಎಲೆ ಅಡಿಕೆಯನ್ನು ಮಾಡಿ ತಿಂತಾಯಿದ್ರು. ಸೊ ಈಗ ಅಷ್ಟೊಂದು ಪೇಷನ್ಸ್ ಯಾರಿಗೂ ಇರೋದಿಲ್ಲ. ಎಲೆ ಅಡಿಕೆ, ಸುಣ್ಣ, ಸಕ್ಕರೆ ಎಲ್ಲ ಹಾಕಿ ತಿನ್ನೋದು ತುಂಬ ಲೇಟಾಗುತ್ತೆ ಅಂತ ಸ್ವಲ್ಪ ಫಾರ್ವರ್ಡಾಗಿ ಸೋಂಪನ್ನು ತಿಂತಾರೆ. ಸೊ ಸೋಂಪು ಪ್ರತಿನಿತ್ಯ ತಿನ್ನುವಂತಹ ಒಂದು ಪೌಷ ಪೋಷಕಾಂಶ ಆಗಿರಬಹುದು, ಪೌಷ್ಟಿಕಾಂಶ ಆಗಿರಬಹುದು, ಇದನ್ನೆಲ್ಲ ನಾವು ಒದಗಿಸ್ ಒದಗಿಸ್ಕೋಬಹುದು ಅದರಿಂದ. ಸೊ ಪ್ರತಿನಿತ್ಯ ಊಟ ಆದ ನಂತರ ಸೋಂಪನ್ನು ತಿಂದರೆ ಏನೇನು ಲಾಭ ಇದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಬಿ ಪಿಯನ್ನು ಕಂಟ್ರೋಲ್ಗೆ ತರುವಂತಹ ಕೆಪಾಸಿಟಿ ಇದಕ್ಕೆ ಇರುತ್ತೆ, ಅಂದರೆ ಸೋಂಪಿಗೆ. ಸೊ ಪ್ರತಿನಿತ್ಯ ಸೋಂಪನ್ನು ಬಳಸ್ತಾ ಬಂದರೆ, ಊಟ ಆದ ನಂತರ ತಿಂತಾ ಬಂದರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗ್ತಾ ಇದೆ ಅಂತಂದರೆ ಯಾವುದೇ ಕರ್ವ್ಸ್ನಲ್ಲಿ ಕೊಲೆಸ್ಟ್ರಾಲ್ ಸ್ಟಾಕ್ ಆಗೋದಿಲ್ಲ. ಸೊ ಕೊಲೆಸ್ಟ್ರಾಲ್ ಸ್ಟಾಕ್ ಆಗದೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಮತ್ತು ಕೊಲೆಸ್ಟ್ರಾಲ್ ಇಲ್ಲ ಅಂತಂದರೆ ಹಾರ್ಟ್ ಕೇರಿಂಗ್ ತುಂಬಾ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ಮತ್ತು ಪೊಟ್ಯಾಷಿಯಂ ಅಂಶನೂ ಕೂಡ ಇದರಲ್ಲಿ ಇರೋದ್ರಿಂದ ಹಾರ್ಟ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳುತ್ತೆ, ಮಗು ಥರ ನೋಡ್ಕೊಳ್ಳುತ್ತೆ. ಸೊ ನಮ್ಮ ಹೃದಯನ ಚೆನ್ನಾಗಿ ಕೇರಿಂಗ್ ಮಾಡಬೇಕಂದ್ರೆ ಪ್ರತಿನಿತ್ಯ ನಾವು ಸೋಂಪನ್ನು ತಿನ್ನಬೇಕಾಗತ್ತೆ. ಇನ್ನಷ್ಟು ಉಪಯೋಗಗಳನ್ನು ಹೇಳ್ತೀನಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇನ್ನು ಮಧುಮೇಹವನ್ನು ಕಂಟ್ರೋಲ್ಗೆ ತರುವಂತಹ ಕೆಪಾಸಿಟಿ ಈ ಸೋಂಪಿಗೆ ಇದೆ. ಸೊ ಇದರಲ್ಲಿ ಯಾವುದೇ ರೀತಿಯ ಸಕ್ಕರೆ ಅಂಶ ಇರೋದಿಲ್ಲ. ಸೋಂಪನ್ನು ತಿನ್ನಬಹುದು, ಮಧುಮೇಹಿಗಳು ಕೂಡ ಇದನ್ನು ತಿನ್ನೋ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ಬಹುದು. ಸೊ ಸಕ್ಕರೆ ಅಂಶ ಇರೋಲ್ಲ, ಮತ್ತು ಬ್ಲಡ್ಗೆ ಸೇರುವಂಥ ಸಕ್ಕರೆ ಅಂಶವನ್ನು ಅವಾಯ್ಡ್ ಮಾಡುತ್ತೆ. ಮತ್ತು ದೇಹದಲ್ಲಿ ಇನ್ಸುಲಿನ್ ಪ್ರಮಾಣವನ್ನು ಇನ್ಕ್ರೀಸ್ ಮಾಡೋದಕ್ಕೆ, ಒಂದು ಲೆವೆಲ್ ಜಾಸ್ತಿ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಆದಷ್ಟು ಮಧುಮೇಹಿಗಳು ಕೂಡ ಪ್ರತಿನಿತ್ಯ ಊಟ ಆದ ನಂತರ ನಿಮ್ಮ ಫುಡ್ನಲ್ಲಿ ಏನಾದ್ರು ಸಕ್ಕರೆ ಅಂಶ ಇದ್ದರೆ ಅದನ್ನು ತಡೆಗಟ್ಟೋದಕ್ಕೆ ಸೋಂಪನ್ನು ತಿನ್ನೋದು ಉತ್ತಮ ಅಂತ ಹೇಳ್ಬೋದು. ಇನ್ನು ಸೋಂಪಿಂದ ಇನ್ನೇನು ಉಪಯೋಗ ಇದೆ ಅಂತ ಹೇಳೋದಾದರೆ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇದರಲ್ಲಿ ಕ್ಯಾಲೋರೀಸ್ ಕಮ್ಮಿ ಇರುತ್ತೆ ಮತ್ತು ಪೌಷ್ಟಿಕಾಂಶ ಜಾಸ್ತಿ ಇರುತ್ತೆ. ಸೊ ಅದನ್ನು ತಿಂದಾಗ, ಅಂದರೆ ಸೋಂಪನ್ನು ತಿಂದಾಗ ನಮಗೆ ಹೊಟ್ಟೆ ತುಂಬಿದ ಭಾವನೆ ಆಗುತ್ತೆ, ಹೆಚ್ಚಾಗಿ ಊಟ ಸೇರಿಸೋದಿಲ್ಲ. ಸೊ ಹೊಟ್ಟೆ ಊಟ ಕಡಿಮೆ ಮಾಡಿದಷ್ಟು ನಮಗೆ ಕೊಲೆಸ್ಟ್ರಾಲ್ ಮತ್ತು ವೆಯ್ಟ್ ಕೂಡ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ತುಂಬಾ ಈಸಿ ಅಂತ ಹೇಳ್ಬೋದು. ಇದಲ್ಲದೆ ನಮ್ಮ ದೇಹದ ಕೆಲವೊಂದು ಭಾಗಗಳಿಗೆ ಯಾವುದಾದ್ರೂ ಪ್ರಾಬ್ಲಮ್ ಆಗಿದ್ರೆ ಅದನ್ನು ನಿವಾರಣೆ ಮಾಡುವಂಥ ಶಕ್ತಿ ಸೋಂಪಿಗೆ ಇದೆ. ಫಾರ್ ಎಕ್ಸಾಂಪಲ್ ಯಕೃತ್ತಾಗಿರಬಹುದು, ಕಿಡ್ನಿ ಆಗಿರಬಹುದು, ಲಿವರ್ ಆಗಿರಬಹುದು.
ಶ್ವಾಸಕೋಶ ಆಗಿರಬಹುದು, ಯಾವುದೇ ಆಗಿರಲಿ ಅದನ್ನು ಪ್ರಾಬ್ಲಮಿಂದ ನಿವಾರಣೆ ಪಡಿಬೇಕಂದ್ರೆ ಸೋಂಪನ್ನು ಹೆಚ್ಚಾಗಿ ಬಳಸಬೇಕಾಗುತ್ತೆ. ಇನ್ನು ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗುತ್ತೆ ಅಂತ ಸ್ಟಾರ್ಟಿಂಗ್ ಪಾಯಿಂಟಲ್ಲೇ ಹೇಳಿದೆ. ಸೊ ಇದರಲ್ಲಿ ಕರಗುವಂಥ ನಾರಿರುತ್ತೆ ಮತ್ತು ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಕೊಲೆಸ್ಟ್ರಾಲನ್ನು ಕೂಡ, ಕೆಟ್ಟ ಕೊಲೆಸ್ಟ್ರಾಲನ್ನು ಹೊರಹಾಕೋದಕ್ಕೆ ತುಂಬಾ ಸಹಾಯಕ ಅಂತ ಹೇಳ್ಬೋದು. ಅದಕ್ಕೆ ಊಟ ಆದ ನಂತರ ಹೆಚ್ಚಾಗಿ ಎಲ್ಲರೂ ಸೋಂಪನ್ನು ತಿನ್ನೋದು, ಜೀರ್ಣಕ್ರಿಯೆ ಚೆನ್ನಾಗಾಗಲಿ, ತಿಂದಿರೋದೆಲ್ಲ ಚೆನ್ನಾಗಿ ಆರಗ್ನೆ ಆಗಲಿ ಅಂತಾನೆ. ಇದಲ್ಲದೆ ಉತ್ಕರ್ಷ ನಿರೋಧಕ ಅಂತಲೂ ಕೂಡ ಹೇಳಬಹುದು. ಸೊ ಇದು ಬಿಟ್ಟರೆ ಇನ್ನೇನು ಉಪಯೋಗ ಇದೆ ಈ ಸೋಂಪನ್ನು ತಿನ್ನೋದ್ರಿಂದ ಅಂತ ಹೇಳೋದಾದರೆ, ಕಣ್ಣಿನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳುತ್ತೆ ಅಂತ ಹೇಳ್ಬೋದು. ಸೊ ಈಗೆಲ್ಲ ಹೆಚ್ಚಾಗಿ ಕಣ್ಣಿನ ಪ್ರಾಬ್ಲಮಿಂದ ಬಳಲ್ತಾ ಇದ್ದಾರೆ, ಪ್ರತಿನಿತ್ಯ ನೋಡ್ತಾ ಇದ್ದೀವಿ. ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಇಷ್ಟಿಷ್ಟು ದಪ್ಪ ಗ್ಲಾಸ್ಗಳು ಕೊಟ್ಟಿರ್ತಾರೆ. ಆ ಸ್ಪೆಕ್ಟ್ಗಳನ್ನು ಹಾಕೊಂಡು ಓಡಾಡಬೇಕಾದ್ರೆ ಮಕ್ಕಳಿಗೆ ತುಂಬಾ ತೊಂದರೆ ಆಗುತ್ತೆ. ಸೊ ದೊಡ್ಡವರು ಕೂಡ ತುಂಬ ಬೇಗ ಕಣ್ಣಿನ ಪ್ರಾಬ್ಲಮ್ನಿಂದ ಬಳಲ್ತಾರೆ. ಸೊ ಇದಕ್ಕೆಲ್ಲ ಸೊಲ್ಯೂಷನ್ ನಾವು ನಾವು ಕಾಣ್ತಾ ಇದೀವಿ, ಬಟ್ ಇನ್ನೂ ಸಿಗ್ತಾ ಇಲ್ಲ. ಆ ಕಣ್ಣಿಗೆ ಸಂಬಂಧಪಟ್ಟಂತಹ ಕೆಲವೊಂದು ವಿಟಮಿನ್ಗಳನ್ನು ಹೆಚ್ಚಾಗಿ ತಿನ್ನೋದ್ರಿಂದ ಬೇಗ ಕಣ್ಣಿನ ಪ್ರಾಬ್ಲಮನ್ನು ನಿವಾರಣೆ ಮಾಡ್ಕೋಬಹುದು. ಸೊ ಸೋಂಪನ್ನು ತಿನ್ನೋದ್ರಿಂದ ಅದರಲ್ಲಿ ವಿಟಮಿನ್ ಸಿ ಮತ್ತು ವಿಟಮಿನ್ ಬಿ ಹೆಚ್ಚಾಗಿ ಇರುತ್ತೆ. ಇವೆರಡೂ ಕೂಡ ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಇಂಪಾರ್ಟೆಂಟ್ ವಿಟಮಿನ್ಸ್ ಅಂತ ಹೇಳ್ಬೋದು. ಸೊ ಮಕ್ಕಳಿಗಾಗಲಿ ದೊಡ್ಡವರಾಗಲಿ ಪ್ರತಿನಿತ್ಯ ಸ್ವಲ್ಪ ಸ್ವಲ್ಪ ಸೋಂಪನ್ನು ತಿನ್ನೋದ್ರಿಂದ ಕಣ್ಣಿನ ಆರೋಗ್ಯ ಕೂಡ ಚೆನ್ನಾಗಾಗುತ್ತೆ. ಇನ್ನು ನೀವೆಲ್ಲ ಜಾಸ್ತಿ ಯೋಚನೆ ಮಾಡೋದು ನಮ್ಮ ಸ್ಕಿನ್ಗೆ. ನೀವಷ್ಟೇ ಅಲ್ಲ, ನಾನು ಕೂಡ ನಮ್ಮ ಸ್ಕಿನ್ ಬಗ್ಗೆನೇ ಹೆಚ್ಚಾಗಿ ಕೇರಿಂಗ್ ತಗೋತೀನಿ. ಸೊ ಮೊಡವೆ ಆಗಿರಬಹುದು, ಪಿಂಪಲ್ ಮಾರ್ಕ್ಸ್ ಆಗಿರಬಹುದು, ಡಾರ್ಕ್ ಸರ್ಕಲ್ ಆಗಿರಬಹುದು, ಮೌತ್ ಅರೌಂಡ್ ಬ್ಲ್ಯಾಕ್ ಇರಬಹುದು, ಕಪ್ಪು ಕಲೆಗಳಾಗಿರಬಹುದು, ಈ ಥರ ಎಲ್ಲ ಸ್ಕಿನ್ ಕೇರಿಂಗ್ಗೆ ತುಂಬಾ ನಾವು ಹೊತ್ತನ್ನು ಕೊಡ್ತೀವಿ. ಸೊ ಕೆಲವೊಂದು ಬಾರಿ ಸಕ್ಸಸ್ ಆಗುತ್ತೆ, ಕೆಲವೊಂದು ಬಾರಿ ಸಕ್ಸಸ್ ಆಗಲ್ಲ. ಇದಕ್ಕೂ ಕೂಡ ನಾವು ಸೋಂಪಿಂದ ಟ್ರೀಟ್ಮೆಂಟನ್ನು ಪಡಿಬಹುದು. ಸೊ ಹೆಚ್ಚಾಗಿ ಸೋಂಪನ್ನು ಬಳಸ್ತಾ ಬಂದರೆ, ಊಟ ಆದ ನಂತರ ಆಗಿರ್ಬೋದು ಅಥವಾ ಊಟಕ್ಕೆ ಮುಂಚೆ ಆಗಿರಬಹುದು, ಸೋಂಪನ್ನು ಬಳಸ್ತಾ ಬಂದರೆ ಈ ಥರ ಕೆಲವೊಂದು ಪ್ರಾಬ್ಲಮ್ಗಳಿಂದ ನಿವಾರಣೆಯನ್ನು ಪಡಿಬಹುದು. ಇದಲ್ಲದೆ ಸೋಂಪನ್ನು ಬಳಸೋದ್ರಿಂದ ಇನ್ನೇನು ಉಪಯೋಗ ಇದೆ ಅಂತ ಹೇಳೋದಾದರೆ, ಕೆಲವೊಬ್ಬರಿಗೆ ಜೇನುತುಳ ಅಂತ ಆಗುತ್ತೆ. ಸೊ ಸಿಕ್ಸ್ ಮಂತ್ಸ್ಗೆ ಒಂದ್ಸತಿ ಟ್ಯಾಬ್ಲೆಟ್ ತೊಗೋಬೇಕು ಅಂತ ಹೇಳಿರ್ತಾರೆ. ಅದು ಪ್ರತಿಯೊಬ್ಬರು ತಗೊಳ್ಳೇಬೇಕಾಗುತ್ತೆ. ಸಿಕ್ಸ್ ಮಂತ್ಸ್ ಒನ್ಸ್ ಟ್ಯಾಬ್ಲೆಟನ್ನು ತಗೊಳ್ಳೋದ್ರಿಂದ ಹೊಟ್ಟೆ ಕಂಪ್ಲೀಟಾಗಿ ಕ್ಲೀನ್ ಆಗುತ್ತೆ. ಸೊ ಸಿಕ್ಸ್ ಮಂತ್ಸ್ಗೆ ಒನ್ಸ್ ತಗೊಳ್ಳೋ ಬದಲು ಪ್ರತಿನಿತ್ಯ ನಾವು ಸೋಂಪನ್ನು ತಿಂತಾ ಇದ್ದರೆ ನಿಜಕ್ಕೂ ಅದು ಕ್ಲೀನ್, ಹೊಟ್ಟೆ ನೀಟಾಗಿ ಕ್ಲೀನ್ ಆಗುತ್ತೆ, ಜೇನುತುಳ ಕೂಡ ಹೊರ ಹೋಗುತ್ತೆ. ಇನ್ನು ಪೀರಿಯಡ್ಸ್ ಪ್ರಾಬ್ಲಮ್ ಇರೋರು ಅಂತಂದರೆ ಪೀರಿಯಡ್ಸ್ ಪ್ರಾಬ್ಲಮಲ್ಲಿ ಹೆಚ್ಚಾಗಿ ಹೊಟ್ಟೆ ನೋವು ಬರೋದಾಗಿರಲಿ, ಬೆನ್ನೋವಾಗಿರಬಹುದು, ಸೆಳೆತ ಆಗಿರಬಹುದು, ಮೂಳೆಗಳು, ಬೆನ್ನು, ಕಾಲು ಎಲ್ಲ ನೋವು ಬರುತ್ತೆ. ಕೆಲವೊಬ್ಬರಿಗೆ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಇರೋದಿಲ್ಲ. ಸೊ ಇರೋರು ಪ್ರತಿನಿತ್ಯ ಸೋಂಪನ್ನು ತಿಂತಾ ಬಂದರೆ ಪೀರಿಯಡ್ಸ್ ಟೈಮಲ್ಲಿ ಸ್ವಲ್ಪ ಹೊಟ್ಟೆ ನೋವು ಕಮ್ಮಿ ಆಗೋದಕ್ಕೆ ತುಂಬ ಸಹಾಯಕ ಅಂತ ಹೇಳಿ. ಇದಲ್ಲದೆ ಆಗಲೇ ಹೇಳಿದೆ, ಶ್ವಾಸಕೋಶಗಳ ಸಮಸ್ಯೆ ಇದ್ರೂ ಕೂಡ ನಿವಾರಣೆ ಮಾಡುತ್ತೆ ಅಂತ. ಹೆಂಗಪ್ಪ ಅಂತಂದರೆ ವೀಸಿಂಗ್ ಪ್ರಾಬ್ಲಮ್ ಆಗಿರ್ಬೋದು, ಅಸ್ತಮ ಆಗಿರಬಹುದು, ಶ್ವಾಸಕೋಶದಲ್ಲಿ ಅಲರ್ಜಿ ಆಗೋದಾಗಿರಬಹುದು, ಮತ್ತು ಬ್ರೀದಿಂಗ್ಗೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆ ಆಗಿದ್ರೂ ಪ್ರತಿನಿತ್ಯ ಸೋಂಪನ್ನು ತಿಂತಾ ಬಂದರೆ ಬ್ರೀದಿಂಗ್ ಪ್ರಾಬ್ಲಮ್ ಕೂಡ ಇರೋದಿಲ್ಲ ಮತ್ತು ಯಾವುದೇ ರೀತಿಯ ಸಮಸ್ಯೆ ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಇನ್ನು ದೊಡ್ಡ ದೊಡ್ಡ ಕ್ಯಾನ್ಸರ್ನ ನಿವಾರಣೆ ಮಾಡುವಂಥ ಶಕ್ತಿ ಈ ಸೋಂಪಿಗೆ ಇದೆ. ಸೊ ಫ್ರೀ ರ್ಯಾಡಿಕಲ್ ವಿರುದ್ಧ ಹೋರಾಡುತ್ತೆ ಮತ್ತು ಬ್ಲಡ್ ಕೂಡ ಚೆನ್ನಾಗಿ ಪ್ಯೂರಿಫೈ ಆಗ್ತಾ ಇರೋದಕ್ಕೆ ತುಂಬ ಸಹಾಯಕ ಅಂತ ಹೇಳಬಹುದು. ಬ್ಲಡ್ಗೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆ ಆಗಿದ್ರೂ ದೂರ ಇರಿಸೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಮತ್ತು ಯಕೃತ್ನ ಕ್ಯಾನ್ಸರನ್ನು ನಿವಾರಣೆ ಮಾಡುವಂಥ ಶಕ್ತಿ ಇದಕ್ಕೆ ಇರುತ್ತೆ. ಸೊ ಸಾಮರ್ಥ್ಯ ಹೆಚ್ಚಾಗಿರುತ್ತೆ.
ಸೊ ಆದ್ದರಿಂದ ಹೆಚ್ಚಾಗಿ ಈ ಸೋಂಪನ್ನು ಬಳಸ್ತಾ ಬಂದರೆ ನಿಜಕ್ಕೂ ನಮ್ಮ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬಹುದು. ಇನ್ನು ಸಂಧಿವಾತ ಇದ್ದರೂ ಕೂಡ ನಿವಾರಣೆಯನ್ನು ಪಡೋದಕ್ಕೆ ತುಂಬಾ ಹೆಲ್ಪ್ಫುಲ್. ಸೊ ಸೋಂಪಿನ ಎಣ್ಣೆ ಬರುತ್ತೆ, ಆ ಎಣ್ಣೆಯನ್ನು ಸಂಧಿವಾತ ಆಗಿರ್ಬೋದು, ಮಂಡಿ ನೋವು, ಕಾಲು ನೋವು, ಕೀಲು ನೋವು, ಈ ಥರ ಏನೇ ಸಮಸ್ಯೆ ಇದ್ದರೂ ಅದಕ್ಕೆ ಅಪ್ಲೈ ಮಾಡಿ, ಆ ಆಯಿಲ್ನ ಅಪ್ಲೈ ಮಾಡಿ ಮಸಾಜ್ ಮಾಡೋದ್ರಿಂದ ಬೇಗ ಗುಡ್ ರಿಸಲ್ಟ್ನ ಕಾಣಬಹುದು. ಇನ್ನು ಸೋಂಪನ್ನು ಪ್ರತಿನಿತ್ಯ ನಾವು ಊಟ ಆದ ನಂತರ ಅಥವಾ ಊಟಕ್ಕೆ ಮುಂಚೆ ಆ ಎಣ್ಣೆಯನ್ನು ಈ ಥರ ಏನಾದರೂ ಬಳಸ್ತಾ ಇದ್ದರೆ ಬಳಸೋದು ತುಂಬಾ ಉತ್ತಮ. ಅದನ್ನು ಬಳಸೋದ್ರಿಂದ ಏನು ಲಾಭ ಸಿಗುತ್ತೆ ಅಂತ ಹೇಳೋದಾದರೆ, ಕೆಲವೊಬ್ಬರಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರುತ್ತೆ. ಸೊ ಅದರಿಂದ ಮೊಡವೆ ಆಗೋದಾಗಿರಬಹುದು, ತುಂಬ ಮುಖದಲ್ಲಿ ಪೂರ್ತಿಯಾಗಿ ಮೊಡವೆ ಆಗೋದಾಗಿರಬಹುದು, ಮತ್ತು ಕರೆಕ್ಟ್ ಟೈಮ್ಗೆ ಪೀರಿಯಡ್ಸ್ ಆಗೋದಿಲ್ಲ, ಮತ್ತು ಎಕ್ಸಸ್ ಆಫ್ ಹೀಟಿಂದ ಬೇರೆ ಕಡೆ ಬೇರೆ ರೀತಿ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗಿರುತ್ತೆ. ಸೊ ಇದನ್ನೆಲ್ಲ ನಿವಾರಣೆ ಮಾಡ್ಕೋಬೇಕಂದ್ರೆ ಹೆಚ್ಚಾಗಿ ಸೋಂಪನ್ನು ಬಳಸೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಕೂಡ ಆಗೋದಿಲ್ಲ. ಸೊ ಪ್ರತಿನಿತ್ಯ ಒಂದು ಸ್ವಲ್ಪನಾದರೂ ನೀವು ಇದನ್ನು ತಿಂತಾ ಬಂದರೆ, ಅಂದರೆ ಸೋಂಪನ್ನು ತಿಂತಾ ಬಂದರೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರೋದು ಬ್ಯಾಲೆನ್ಸ್ಗೆ ತರೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇನ್ನು ಕೆಟ್ಟ ಉಸಿರಾಟದ ವಾಸನೆ ಏನಾದರೂ ಇದ್ದರೆ ಅದನ್ನು ಕೂಡ ನಿವಾರಣೆ ಮಾಡಬಹುದು. ಸೊ ಊಟ ಆದ ನಂತರ ಒಂದು ಸ್ವಲ್ಪ ನೀವು ಈ ಸೋಂಪನ್ನು ತಿಂತಾ ಬಂದರೆ ಉಸಿರಾಟದ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ, ಮತ್ತು ಬಾಯಲ್ಲಿ ಕಾಣಿಸ್ಕೊಳ್ಳುವಂಥ ದುರ್ವಾಸನೆಯನ್ನು ದೂರ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳಬಹುದು. ಸೊ ಎಣ್ಣೆ ಆಯಿತು, ಸೋಂಪನ್ನು ಹಾಗೆ ತಿನ್ನೋದಾಗಿತ್ತು. ಇದು ಬಿಟ್ಟರೆ ಇನ್ನು ಸೋಂಪಾದ ಟೀ ಅಥವಾ ಚಹಾನ ಮಾಡ್ಕೊಂಡು ಕುಡಿಬಹುದು. ಸೊ ಇದನ್ನು ಕುಡಿಯೋದ್ರಿಂದ ಏನು ಉಪಯೋಗ ಇದೆ ಅಂತ ಹೇಳೋದಾದರೆ, ಕೆಲವೊಬ್ಬರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಎದೆ ಉರಿ ಜಾಸ್ತಿ ಆಗುತ್ತೆ, ಮತ್ತು ತುಂಬಾ ಹೊಟ್ಟೆ ನೋವಾಗಿರಬಹುದು, ಹೊಟ್ಟೆ ಉರಿಯೋದಾಗಿರ್ಬಹುದು. ಸೊ ಸ್ಟ್ರೀಟ್ ಫುಡ್ ತಿಂದು ತುಂಬಾ ಹೊಟ್ಟೆ ಉರಿ ಶುರು ಆಗಿರುತ್ತೆ. ಸೊ ಸ್ಟ್ರೀಟ್ ಫುಡ್ ಒಂದೇ ಅಂತಲ್ಲ, ಕೆಲವೊಂದು ಬಾರಿ ಮನೆ ಊಟ ಕೂಡ ಈ ಥರ ಕೆರೆಗಳನ್ನ ಸ್ಟಾರ್ಟ್ ಮಾಡಿರುತ್ತೆ. ಸೊ ಇದಕ್ಕೆ ನಿವಾರಣೆಯನ್ನು ಹೇಗೆ ಮಾಡ್ಕೋಬೇಕು ಅಂತಂದರೆ, ಸೋಂಪು ಸೋಂಪಿನ ಚಹಾ ಮಾಡಿಕೊಂಡು ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿರ್ಬೋದು, ಎದೆ ಉರಿಯನ್ನು ನಿವಾರಣೆ ಮಾಡೋದಕ್ಕೆ ತುಂಬಾ ಸಹಾಯಕ ಅಂತ ಅಂತ ಹೇಳಬಹುದು. ಇದು ಬಿಟ್ಟರೆ ಗರ್ಭಿಣಿಯರಿಗೂ ಕೂಡ ತುಂಬಾ ಒಳ್ಳೆಯದು. ಪ್ರತಿನಿತ್ಯ ಹೆಚ್ಚಾಗಿ ಈ ಸೋಂಪನ್ನು ಗರ್ಭಿಣಿಯರು ತಿಂದರೆ ಮಗುನೂ ಆರೋಗ್ಯವಾಗಿರುತ್ತೆ ಮತ್ತು ತಾಯಿ ಕೂಡ ಆರೋಗ್ಯವಾಗಿರ್ತಾರೆ. ಒಂದು ಕಪ್ನಷ್ಟು ಚಹಾ ಮಾಡಿ ಅವರು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ಪ್ರತಿನಿತ್ಯ ಸೋಂಪನ್ನು ತಿಂತಾ ಬಂದರೆ ಅಲರ್ಜಿ ಸಮಸ್ಯೆ ಇದ್ದರೂ ಕೂಡ, ಅದು ದೇಹದ ಒಳಗಾಗಿರಬಹುದು ಅಥವಾ ಹೊರ ಆಗಿರಬಹುದು, ಸ್ಕಿನ್ಗೆ ಅಥವಾ ಒಳ ದೇಹದ ಒಳಗಿರುವಂತಹ ಯಾವ್ದಾದ್ರು ಪಾರ್ಟ್ಸ್ಗೆ ಅಲರ್ಜಿ ಆಗಿದ್ರೆ ಅದನ್ನು ನಿವಾರಣೆ ಮಾಡುವಂಥ ಶಕ್ತಿ ಸೋಂಪಿಗೆ ಇದೆ. ಸೊ ಆದಷ್ಟು ಹೆಚ್ಚಾಗಿ ಸೋಂಪನ್ನು ಬಳಸ್ತಾ ಬಂದರೆ ಅಲರ್ಜಿಯಿಂದ ದೂರ ಇರಬಹುದು. ಸೊ ಸೋಂಪಿನ ಕಾಳನ್ನು ತಿಂತಾ ಬಂದರೆ ಪ್ರತಿನಿತ್ಯ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಅಂತ ಹೇಳಿದೆ, ಕಣ್ಣಿನ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳಿದೆ, ಅಜೀರ್ಣದ ಸಮಸ್ಯೆ ಕೂಡ ದೂರ ಆಗುತ್ತೆ, ಮತ್ತು ಬಾಯಲ್ಲಿ ದುರ್ವಾಸನೆ ಇದ್ರೂ ಕೂಡ ದೂರ ಆಗುತ್ತೆ ಅಂತ ಹೇಳಿದೆ, ಹೈ ಬಿ ಪಿಯನ್ನು ಕಂಟ್ರೋಲ್ಗೆ ತರುತ್ತೆ. ಸೊ ಇದಿಷ್ಟು ಬಿಟ್ಟರೆ ಇನ್ನೇನು ಲಾಭ ಸಿಗುತ್ತೆ ಅಂತ ಹೇಳೋದಾದರೆ, ತಲೆಯ ಆರೋಗ್ಯವನ್ನು ಅಂತಂದರೆ ಕೂದಲಿನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ತುಂಬ ಒಳ್ಳೆಯದು ಅಂತ ಹೇಳಬಹುದು. ಕೆಲವೊಬ್ಬರಿಗೆ ಹೇನಿನ ಪ್ರಾಬ್ಲಮ್ ಆಗಿರಬಹುದು, ಡ್ಯಾಂಡ್ರಫ್ ಪ್ರಾಬ್ಲಮ್ ಆಗಿರಬಹುದು. ಸೊ ಇದೆಲ್ಲ ಒಂದು ದೊಡ್ಡ ಪ್ರಾಬ್ಲಮೇ ಆಗಿಬಿಟ್ಟಿದೆ ನಮಗೆ. ಬೇರೆ ಬೇರೆ ಪ್ರಾಬ್ಲಮ್ಸ್ಗಿಂತ ಇದೇ ದೊಡ್ಡ ಪ್ರಾಬ್ಲಮ್. ಸೊ ಡ್ಯಾಂಡ್ರಫನ್ನು ಅವಾಯ್ಡ್ ಮಾಡೋದಕ್ಕೆ ಬೆಸ್ಟ್ ಸೊಲ್ಯೂಷನ್ ಏನಪ್ಪ ಅಂತಂದರೆ, ಈ ಸೋಂಪು ಕಾಳನ್ನು ತೊಗೊಂಡು ಕೊಬ್ಬರಿ ಎಣ್ಣೆ ಇರುತ್ತಲ್ಲ, ಆ ಕೊಬ್ಬರಿ ಎಣ್ಣೆ ಜೊತೆಗೆ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಬೇಕು. ಎರಡನ್ನೂ ಚೆನ್ನಾಗಿ ಕುದಿಸಿ ಆ ಎಣ್ಣೆಯನ್ನು ಪ್ರತಿನಿತ್ಯ ತಲೆಗೆ ಹಚ್ತಾ ಬಂದರೆ ವಾರಕ್ಕೆ ಒಂದು ಮೂರು ಬಾರಿನಾದರೂ ಹಚ್ಚೋದಕ್ಕೆ ಟ್ರೈ ಮಾಡಿ. ಸೊ ಗುಡ್ ರಿಸಲ್ಟ್ನ ಬೇಗ ಕಾಣ್ಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೆಲ್ಲ ಅಡ್ವಾಂಟೇಜಸ್ ಇದೆ. ಸೋಂಪನ್ನು ಪ್ರತಿನಿತ್ಯ ನಾವು ತಿನ್ನೋದಕ್ಕೆ ಸಿಗಲ್ಲ ಅಂತ ಅನ್ಕೋತಾ ಇದ್ವಿ. ಬರೀ ಹೋಟೆಲ್ಗೆ ಹೋದಾಗ, ನಾನ್ ವೆಜಿಟೇರಿಯನ್ ಅದರಲ್ಲೂ ನಾನ್ ವೆಜ್ ಹೋಟೆಲ್ಗೆ ಹೋದಾಗ ಬಿಲ್ ಕೊಟ್ಟಾದ ನಂತರ ಒಂದು ಸ್ವಲ್ಪ ಅಲ್ಲಿರೋದನ್ನು ಬಾಯಿಗೆ ಹಾಕ್ಕೊಂಡು ಬರ್ತಾಯಿದ್ವಿ. ಸೊ ಮನೆಗೂ ತಂದು ಪ್ರತಿನಿತ್ಯ ತಿನ್ನೋದ್ರಿಂದ ನಮ್ಗೆ ಇಷ್ಟೆಲ್ಲ ಅಡ್ವಾಂಟೇಜಸ್ ಇದೆ ಅಂತ ಹೇಳೋದಾದರೆ ಯಾಕೆ ತಿನ್ನಬಾರ್ದು? ಸೊ ಒಳ್ಳೆಯದನ್ನು ಬೇರೆ ಕಡೆಯಿಂದ ರಿಸೀವ್ ಮಾಡಿಕೊಂಡ್ರು ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗೋದಿಲ್ಲ ಅಲ್ವಾ? ಸೊ ಪ್ರತಿನಿತ್ಯ ತಿನ್ನೋದಕ್ಕೆ ಟ್ರೈ ಮಾಡುವ. ಹೆಲ್ತ್ ಚೆನ್ನಾಗಿರುತ್ತೆ ಅಂತಂದರೆ ಏನಾದರೂ ಪ್ರಯತ್ನ ಮಾಡೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಸೊ ಹೃದಯದ ಕೇರಿಂಗ್ ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು, ಅಲರ್ಜಿ ಆಗಿರ್ಬೋದು, ಸ್ಕಿನ್ ಕೇರಿಂಗ್ ಮತ್ತು ಹೇರ್ನ ಕೇರಿಂಗ್ ತುಂಬಾ ಒಳ್ಳೆಯದು ಅಂತ ಹೇಳಿದೆ ಇದಿಷ್ಟಕ್ಕೂ. ಸೊ ಪ್ರತಿನಿತ್ಯ ತಿನ್ನೋದಕ್ಕೆ ಟ್ರೈ ಮಾಡುವ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಸೋಂಪಿಂದ ಆಗುವಂಥ ಆರೋಗ್ಯಕರ ವಿಷಯಗಳನ್ನು ತಿಳಿಸೋದಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ.